ನಮಸ್ಕಾರ ರೀ ಶರಣ್ರಿ, ನಾನು ನಿಮ್ಮ BaajumaniAkkor ಬಂದಿನ್ರಿ. ಪೇಸಲ್ ಪೇಸಲ್ ಸುದ್ದಿ ತಂದಿನ್ರಿ. ನಿನ್ನ ಲುಟು ಲುಟು ಮೀನಾಕ್ಷಿ ಮುಂದೋಡ್ ನಡೆದಳು. ಯಾಕೆ ಬುಬಣಿ ಮಾತು ನಡ್ಸಲಾಗಿ ಹಂಗೆ ನಡೆದಿದಿ? ಚಾಲು ಮಾಡ್ದೇನು ದಸರಿ ಕ್ಲೀನಿಂಗ್ ಕ್ಲೀನಿಂಗ್ ಅಂತ ನಾನಣ ಎಲ್ಲಿಂದ ಅಕ್ಕರು ಇನ್ನ ಮೊನ್ನೆನೆ ಹುಣ್ಣಿ ಆಗ್ಯದ, ಮತ್ತು ಈಗನ ಚಾ ಕುಡಿದು ಹೊಂಟೀನಿ. ಇನ್ನ ಎಲ್ಲಿನ ಟೈಮ್ ಅದ ತೋರಿ, ಇನ್ನ ಅಕ್ಟೋಬರ್ 3ರ ತನ ಮಾಡಮ್ ಅಂದಳ್ರಿ. ನೀ ಮನಿ ಬಿಟ್ಟು ಚಾ ಕುಡ್ಲ್ಯಾಕ ಎಲ್ಲಿಗೆ ಹೋಗಿದಿ ಅತನ ಅಂತೀನ್ರಿ. ಅಯ್ಯ ಅಕ್ಕರು ಇಲ್ಲ, ಅದು ಇನ್ಸ್ಟಾಗ್ರಾಮ್ದಾಗ ರೀಲ್ಸ್ ನೋಡೋತದ, ಯೂನಿವರ್ಸಿಟಿ ಕಡೆ ಚಾ ಚಲೋ ಸಿಗ್ತದ ಅಂತ ಹೇಳಿ ಬಂದಿತ್ತು, ಅದಕ್ಕೆ ಕುಡ್ದನ ಬರಮ ಅಂತ ಹೇಳಿ ನಾನು ನಮ್ಮ ಮನೆಯವ್ರು ಚಾ ಕುಡ್ಲಿಕ್ಕೆ ಹೋಗಿದೇವ್ರಿ ಯೂನಿವರ್ಸಿಟಿ ಕಡೆ ಅತ್ತಾರ್ರಿ. ಹ್ಞೂ, ಈಕಿ ಮನಿ ಅದ ಜಗತ್ ಕಡೆ ಚಾ ಕುಡ್ಲಿಕ್ಕೆ ಹೋಗ್ಯಾಳ್ರಿ ಯೂನಿವರ್ಸಿಟಿ ಕಡೆ ಒಂದು ಕಪ್ ಚಾ ಅಂತದೇನೇ ಬಂಗಾರ ಗಿಲಾಸ್ನಾಗ ಕೊಡ್ತಾರ ಹ್ಯಾಂಗ ಚಾನಣ. ಇಲ್ಲಕ್ಕರು ಭಾರಿ ಭಾರಿ ಟೇಸ್ಟ್ ಇರ್ತತ, ಲೈನ್ ಲೈನ್ ಹತ್ತಿತ್ರಿ. ನಮಗೆ ಚಾ ಸಿಗ್ಲಿಕ್ಕೆ ಒಂದು ತಾಸು ಹಿಡಿತು. ಮತ್ತು ಬಕ್ಕಳ ಮಂದಿ ಹೋಗಿರು ನೋಡ, ಮತ್ತು ನಾನು ಹೋಗಿದ್ದೆ ಅಣ್ಣ. ಏನ್ರಿ ಅಣ್ಣವ್ರೇ, ನೀವು ಬಿ ಈಕಿನ ಮಾತಿಗೆ ಕುಣಿಯೋದು ಕಲ್ತಿರಿ ಹ್ಯಾಂಗಾತ ನಮ್ಮ ಕಮಲ ಅಂದಳ್ರಿ ಅಣ್ಣವ್ರಿಗೆ, ನಮ್ಮ ಮೀನಾಕ್ಷಿ ಮನೆಯವ್ರಿಗೆ ಅಣ್ಣ. ಅಯ್ಯ ಏನು ಮಾಡಂತೀರಕ್ಕರು, ಸಾಕು ಸಾಕಾಗ್ಯಾಳ, 4 ದಿವಸ ಆಯ್ತು ಆ ರೀಲ್ಸ್ ನೋಡೋದು, ಮತ್ತದು ಕಲ್ಲು ಅಡ್ಗೆ ಚಲೋ ಸಿಗ್ತದ ಹೋಗ್ಬರಮ್ ನಡ್ರಿ ಹೋಟೆಲಿಗೆ ಅನ್ನೋದು, ಕಿಲ್ ಸುಸ್ಲಾ ಸಿಗ್ತದ ನಡ್ರಿ ಅತ್ತ ಅಂದಳು. ಮೊನ್ನ ಸಂಡೆ ದಿವಸ ಕುರ್ಕೋಟಿಗೆ ಕರ್ಕೊಂಡು ಹೋಗ್ಯಾಳ. ಸುಸ್ಲಾ ತಿಲ್ಲಕ ಕುರ್ಕೋಟಿಗೆ ಕರ್ಕೊಂಡು ಹೋಗ್ಯಾಳ್ರಿ, ಸುಸ್ಲಾ ತಿಲ್ಲಕ್ ಫೇಮಸ್ ಅದ ನಡಿಯತ್ತ. ಅದು ಬಿ ಇನ್ಸ್ಟಾಗ್ರಾಮ್ದಾಗೆ ನೋಡಾತ. ಮೊನ್ನ ESI ಕಡೆ ಇಡ್ಲಿ ಚಲೋ ಸಿಗ್ತಾವ ನಡಿಯತ್ ಕೂತಳು. ನಾ ತಲಿಬಡಿ ದಿನ ಹೊರಗಿಂತಿದ್ರ ಮತ್ತೆ ನಮ್ಮ ದವಾಖಾನಿ, ಆ ದವಾಖಾನಿ ಚಲೋ ಅದ ನಡಿ, ಈ ದವಾಖಾನಿ ಚಲೋ ಅದ ನಡಿ ಅನ್ಬೇಕಾತ. ಬೈದಿನ್ರಿ ಸುಮ್ಮಾಗ್ಯಾಳ. ಮತ್ತೆ ಕೇಳ್ಯದ ಕೇಳಿಲ್ಲ, ಒಂದು ಕಪ್ ಚಾನು ಕುಡ್ಸಲ್ಲ. ಏನು ನೀವು ಏಟ್ ಮಾಡ್ತೀರಿ ನೀವು? ನೀವು ಅಂದ್ರೆ ದೋಸ್ತರ ಸಂಗಟ ಅಲ್ಲಿಗೆ ಹೋಗ್ತೀರಿ ಇಲ್ಲಿಗೆ ಬರ್ತೀರಿ, ಒಂದು ದುಡ್ಡಿನ ಲೆಕ್ಕ ಹಾಕಲ್ಲ. ನಾವು ಮನ್ಯಾಗ ಹೆಣ್ಮಕ್ಳು ಇದ್ದು ಏಟ್ ನಮಗೆ ಬ್ಯಾಸರ ಬರ್ತದೆ, ಸುಮ್ಮನೆ ತಲೆ ತಿಳತ್ತಿಳ್ರಿ ನಡಿ ಇಟ್ಟು ಚಾನೇ ಇಲ್ಲ ಅಲ್ಲಿ ಕರ್ಕೊಂಡು ಹೋದ್ರೆ ನನಗೆ ತೋಬ ತೋಬ ಆಯ್ತಕ್ಕೋರು. ಹುಯ್ಯತ್ ಮಂದಿ ಬಂದು ನಿಂತಾದ್ರಿ ಅಲ್ಲಿ, ಕಾರ್ ಗೀರ್ ಕಟ್ಕೊಂಡು ಬಂದಾರ ಚಾ ಕುಡಿಲಿಕ್ಕೆ. ಅಯ್ಯ ನಿನ್ನ ತಲೆಬೇ ಅಂದನ ಮತ್ತೇನಕ್ಕರು. ಹ್ಞೂ, ಚಾ ಕುಡಿಲಿಕ್ಕೆ ಇವು ಮಂದಿ 10-15 ಕಿಲೋಮೀಟರ್ ದೂರ ಹೋತಾತ್ರಿ ಒಂದ್ ಕಪ್ ಚಾ ಕುಡ್ಲಿಕ್ಕ. ಮನ್ಯಾಗಟ ಹಾಲು ಹಾಕಿ ಮತ್ತು ಚಾಪುಡಿಯಾಗ ಸಕ್ರೆ ಹಾಕಿ ತೆಗೆದ್ರೆ ಆಯ್ತಲ್ಲ ಏನಿನ ಚಾ ನಿನ್ನ. ಹಂಗಿಲ್ಲ ಅಕ್ಕೋರು, ಅವು ಇನ್ಸ್ಟಾಗ್ರಾಮ್ನಾಗ ನೀವು ನೋಡಲ್ ಕಾಣಿಸ್ತದ ನೋಡ್ರಿ. ನಮ್ಮ ಕಲಬುರ್ಗಿದಾಗ ಇಟ್ಟು ನಮ್ಮನ್ನ ವೆರೈಟಿ ವೆರೈಟಿ ಸಿಗ್ತದ ನನಗೆ ಗೊತ್ತೇ ಇರ್ಲಾತ ಕತಿನೇ ಹೇಳುತ್ತಾಳ್ರಿ. ಅಲ್ಲಿ ಯಾವುದೋ ನಗರದಾಗ ಆಲೂ ಬಾತ್ ಚಂದದತ, ಇಲ್ಲಿ ಮಾರ್ಕೆಟ್ದಾಗ ಮಾಲ್ಪುರಿ ಚಂದದತ, ಅಲ್ಲೆಲ್ಲೋ ಖಾನಾವಳಿದಾಗ 50 ರೂಪಾಯಿದಾಗೆ ಬೆಸ್ಟ್ ಊಟ ಸಿಗ್ತದಂತ, ಮತ್ತೆಲ್ಲೋ ಚಂದ ತೆಳ್ಳನ್ ರೊಟ್ಟಿ ಸಿಗ್ತಾವತ. ಆ ಹೋಟೆಲ್ ಕತಿ ಈ ಹೋಟೆಲ್ ಕತಿ ಹೇಳೋತಳ್ರಿ. ನಾ ಮತ್ತೆ ನೀ ಅಡ್ಗೆ ಯಾವಾಗ ಮಾಡಕಣ್ಣ ಹೋಯ್ತಕ್ಕರು, ಈಗೆಲ್ಲ ಅಡ್ಗೆ ಮಾಡೋ ಜಮಾನ ನಿಮಗ ಗೊತ್ತಿಲ್ಲ. ಈಗ ಎಲ್ಲ ದೊಡ್ಡ ದೊಡ್ಡ ಸಿಟಿ ಒಳಗೆ ಅಡ್ಗೆ ಮನಿನೇ ಕಟ್ಟಂಗಿಲ್ಲ ಆಗಿರತ್ತ. ಮತ್ತು ಗಂಡದ ಒಂದು ಟೈಮಿಗೆ ಡ್ಯೂಟಿ, ಹೆಂಡತಿ ಒಂದು ಟೈಮಿಗೆ ಡ್ಯೂಟಿ ಇರ್ತದ. ಯಾರಿಗೆ ಯಾವಾಗ ಏನು ಆರ್ಡರ್ ಮಾಡ್ಕೋತಾರ ಅದು ಉಣ್ತಾರ, ಮತ್ತು ಅಲ್ಲಿಂದ ಪ್ಲೇಟನ್ನ ಇಷ್ಟು ತೊಳೆದಿಟ್ಟು ಮುಂದಕ್ಕೆ ಹೋಗ್ತಾರ. ಅಡ್ಗೆ ಪಡ್ಗಿ ಮಾಡೋದೀಗ ಇಲ್ಲತ್ರಿ ಮುಂದನ ಆಟನ ಯಾಕೆ ಹೈರಾಣ, ಸುಮ್ ಗೋಳಿ ಸಿಗ್ತವೆ ನೋಡಿ ನುಂಗ್ ಕೂಡೋತಕ್ಕಿ ನಮ್ಮ ಕಮಲ ಅಡಬಾಯಿ ಹಾಕದಳ್ರಿ. ಅಯ್ಯ ನೀವು ಹಾಗೆ ಅಂತೀರಕ್ಕೋರು ನೋಡ್ರಿ, ನೀವು ಒಂದ್ಸಲ ಬರ್ರಿ, ನಾವು ಒಂದ್ಸಲ ಹೋಗಮ್ಮ ಆಟೋ ಕಟ್ಕೊಂಡು ಚಾ ಕುಡಿಲಕ್ಕ ಭಾರಿ ಟೇಸ್ಟ್ ಇರ್ತದ ಆ ಕಡೆ ಅಂದಳ್ರಿ. ತಲೆ ಬಡಿಯವ ನಿನ್ನಂಗೆ ನಾವು ಖಾಲಿ ಕೂತಿರ್ ಚಾ ಕುಡ್ಲಿಕ್ಕೆ ಇಲ್ಲಿಂದಲ್ಲಿ 50 ರೂಪಾಯಿ ಖರ್ಚು ಮಾಡಿ ಹೋತಾಳತ.
ಅಂತ ಅಣ್ಣ ಗಪ್ಪಗಾರಾಗ ಮುಂದೆ ನೋಡಿ ಹೋದಳ್ರಿ. ನಾನು ನಮ್ಮ ಕಮಲ ತಲಿ ತಲಿ ಬಡ್ಕೊಂಡೆವು. ಬಂದದ ಈಗಿನ ಮಂದಿಗೆ ಒಂದು ಪೀರಿಯಡ್ ಸುಸಲಾ ತಿಲ್ಲುಕ 20 ಕಿಲೋಮೀಟರ್ ದೂರ ಹೋಗೋದತ್ತ, 50 ರೂಪಾಯಿ ಊಟ ಉಣ್ಲಿಕ್ಕೆ ಒಂದು ಊರು ಬಿಟ್ಟು ಊರಿಗೆ ಹೋಗೋದತ್ತ. ಏನೋ ಹಾಗೆ ಆ ಕಡೆ ಹೋಗ್ಯಾರ, ಉಂಡ್ಯಾರ, ಬಂದಾರ ಅಂದ್ರೆ ಹ್ಯಾಂಗನ ಉಣೋ ಸಲಗೆ ಈಟು ನಮ್ಮನ್ನ ತಿರ್ಗಾಡೋದು. ಮತ್ತು ಇವ್ರು ದುಡಿತಾರೆ ಯಾವಾಗೆ ಆತ ನಮ್ಮ ಕಮಲ ಚಿತ್ತಿ ಬಿದ್ದಿದ್ರಿ. ಏ, ಈಗಿನ ಮಂದಿ ಹಾಗೆ ಅದ ಬಿಡೇನಿಲ್ಲ, ಅಲ್ಲಿ ಊಟಕ್ಕೆ ಹೋಗೋದು ಹಾಗೆ ಒಂದು ವಿಡಿಯೋ ಮಾಡ್ಕೊಂಬಂದು ಹಾಕತ್ತಾರ. ಇನ್ನೊಂದು ಥೋಡೆ ಮಂದಿ ಅಲ್ಲಿ ಅದು ಸಿಗ್ತದೆ, ಇಲ್ಲಿ ಇದು ಸಿಗ್ತದೆ ಹೇಳೋ ಸಲಕೇನೆ ಅವ್ರದ್ದೊಂದು ಕೆಲಸನೇ ಅದ ತಕೆನ. ಏನೇನು ಚತ್ರಾಯಿ ಬಂತೇವ ಈಗಿನ ಕಾಲಮಾನ, ನಮಗೆ ಇಂಥದ್ದೆಲ್ಲ ಗೊತ್ತಿಲ್ಲವ. ಮನ್ಯಾಗ ಬಿಸಿ ಬಿಸಿ ಮಾಡು, ರೊಟ್ಟಿ ಮಾಡು ಉಂಡೋರು ನಾವು. ಮನೆಗೆ ಬಂದವ್ರಿಗೆ ಚಾ ಕುಡೀರಿ, ನೀರು ಕುಡೀರಿ ಅಂದವರು ಈಗ ಇವರೇ ಚಾ ಕುಡಿಲಿಕ್ಕೆ 10-10, 20-20 ಕಿಲೋಮೀಟರ್ ದೂರ ಹೋದ್ರ ಮನೆಗೆ ಬಂದವ್ರಿಗೆ ಏನು ಕುಡಿಸ್ ಕಳಿಸ್ತಾರೆ ಇವರು? ಚಾ ಮಾಡೋದು ತಪ್ಪುತು, ಅಡ್ಗೆ ಮಾಡೋದು ತಪ್ಪುತು ಅಂತ ಎಲ್ಲ ಆರ್ಡ್ರೆ ಮಾಡತ್ತಾರ. ನಾಲ್ಕು ಮಂದಿ ನಾಳೆಗೆ ಮನೆಗೆ ಬಂದಾಗ ಹ್ಯಾಂಗೆ ಮಾಡ್ತಾರನು? ಅವ್ರಿಗೂ ಅಲ್ಲೇ ಆಟೋ ಕಟ್ಟಿ ಕರ್ಕೊಂಡು ಹೋಗ್ತಾರೆ. ಸುಮ್ ಕೊಡು, ನೀ ಯಾಕೆ ತಲೆ ಖರಾಬ್ ಮಾಡ್ಕೋತಿ ಅಂದ್ರಿನ ಕೇಟ್ರ ನಮ್ಮನ ಅದಾರ ಅಕ್ಕರು ಕತಿ ಹೇಳ್ಕೊತ ಹೋದ್ರ ಹಗಲ್ ಸಾಲಲ್ಲ, ಇರಳು ಸಾಲಲ್ಲ ಅಕ್ಕರು. ಬರ್ತೀನಿ, ನಾ ಭೀ ಒಲಿ ಮೇಲೆ ಚಾ ಇಟ್ಟು ಬಂದಿನಿ, ಮತ್ತು ಸುಟ್ಟ ಹೋಗಂಗದೇವ. ಒಂದು ಕಪ್ ಚಾ ಮಾಡ್ಕೊಂಡು ಕುಡಿತೀನಿ. ಆಕಿನ ಚಾ ಕತ್ತಿ ಕೇಳಿ ನನಗೂ ಚಾ ಕುಡಿಯಂಗಾಯ್ತ್ರಿ. ಮತ್ತು ಬಿಟ್ಟಿದ್ದಾರೆ ನಾ ಭೀ ಏನು ಮಾಡ್ತೀವಿ, ಚಾ ತಲಬಿ ಹಂಗೆ ಅದ. redfm page ನೋಡ್ಕೊತಾರೆ.
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM. ಮಸ್ತ್ ಮಜಾ ಮಾಡಿ.